ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಭೈರಪ್ಪ ಹರೀಶ್ ಕುಮಾರ್. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎನ್. ನಾರಾಯಣಗೌಡರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ, ಅದರಲ್ಲೂ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಒಂದು ಕನ್ನಡ ನಾಮಫಲಕ ಅಭಿಯಾನ ಹೋರಾಟ ನಡೀತು. ಆ ವಿಚಾರವಾಗಿ ಒಂದಷ್ಟು ಭಾಳ ಗಟ್ಟಿಯಾದ ಹೋರಾಟ ಆಯಿತು, ಅವ್ರನ್ನೆಲ್ಲ ಬಂಧಿಸಿದ್ದಾರೆ. ಈ ವಿಚಾರದಲ್ಲಿ ನಾನೊಂದು ವಿಡಿಯೋ ಮಾಡಬೇಕು ಅಂಥೇಳಿ ತಿಳ್ಕೊತಾ ಇದ್ದೆ. ಆದರೆ ಸಭೆಗಳು ಮತ್ತು ಅದರದೇ ಹೋರಾಟದ ಸಂಬಂಧಪಟ್ಟ ಸಭೆಗಳು, ಸಮಾರಂಭಗಳು, ಮತ್ತೊಂದು ಇನ್ನೊಂದು ಇದೆಲ್ಲ ಮತ್ತು ನೋಡ್ತಾ ಮಾಡಲಿಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಒಂದಷ್ಟು ಬಿಡುವಾದೆ. ಹಾಗಾಗಿ ಇದು ವಿಡಿಯೋ ದಾಖಲಾಗಬೇಕು ಅನ್ನುವ ಕಾರಣಕ್ಕೆ, ಮತ್ತು ಹೇಗೆ ಹೇಗೆ ಏನು ನಡೀತು, ಮತ್ತು ಸರ್ಕಾರದ್ದು ನಡ್ಕೊಂಡಂಥ ರೀತಿ, ಹೋರಾಟಗಾರರ ಜೊತೆ ನಡ್ಕೊಂಡಂಥ ರೀತಿ, ಇದನ್ನೆಲ್ಲ ನಿಮ್ಮ ಮುಂದೆ ಹಂಚ್ಕೊಬೇಕು ಅಂಥೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಇನ್ಯಾಕೆ ತಡ, ಬನ್ನಿ ಈ ವಿಡಿಯೋ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನವೆಂಬರ್ 1ನೇ ತಾರೀಕು ಏನು ಈ ಕನ್ನಡ ನಾಮಫಲಕ ಅಭಿಯಾನದ ಆ ಹೋರಾಟವನ್ನು ಏನು ಇಂದು ನಿನ್ನೆದಲ್ಲ ಹೋರಾಟ, ಇದು ಸುಮಾರು ವರ್ಷಗಳಿಂದಲೇ ಹೋರಾಟ ಮಾಡ್ತಾ ಬಂದಿದ್ದಾವೆ. ಎಲ್ಲ ಕನ್ನಡಪರ ಹೋರಾಟಗಾರರು ಕೂಡ ಇದೇ ಒತ್ತಾಯವನ್ನು ಮಾಡ್ತಾ ಬಂದಿದ್ದೀವಿ. ಇರ್ತೀರಿ ಅಂತ ಹೇಳುವಂಥ ಎಲ್ಲ ಸರ್ಕಾರಗಳು ಕೂಡ ನಾವು ಒತ್ತಾಯಿಸ್ತಾ ಬಂದಿದ್ದೀವಿ, ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಿ, ನೀವೇ ಕಾನೂನು ಮಾಡಿದ್ದೀರಿ, ಆ ಕಾನೂನನ್ನು ಪಾಲಿಸುವ ಕಡೆಗೆ ನೀವೆಲ್ಲ ಗಮನ ಕೊಡಿ ಅಂತೇಳಿ ಎಲ್ಲ ಸರ್ಕಾರಗಳನ್ನು ಒತ್ತಾಯಿಸಿದೆ. ಆದರೆ ಯಾವ ಸರ್ಕಾರಗಳು ಕೂಡ ಗಮನವನ್ನು ಕೊಡಲಿಲ್ಲ. ಹಿಂದೆ ಬಂದಂಥ ಕಾಂಗ್ರೆಸ್ ಇರ್ಬೋದು, ನಂತರ ಬಂದಂಥ BJP ಇರ್ಬೋದು, ಆಮೇಲೆ ಬಂದಂಥ JDS ಇರ್ಬೋದು, ಈಗ ಪುನಃ ಕಾಂಗ್ರೆಸ್ ಬಂದಿದೆ, ಇವರು ಇರ್ಬೋದು, ಎಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡಲ್ಲ. ಅಧಿಕಾರ ಬರೋಕ್ಕಿಂತ ಮುಂಚೆ ನಾವು ಕನ್ನಡ ಪರವಾಗಿರ್ತೀವಿ ಅಂತಾರೆ, ಅಧಿಕಾರ ಬಂದ ತಕ್ಷಣವೇ ಕನ್ನಡಕ್ಕೂ ನಮಗೂ ಸಂಬಂಧ ಇಲ್ಲ ಅಂತೇಳಿ ಕೈ ತೊಳ್ಕೊಂಡು ಮುಂದಕ್ಕೆ ಹೋಗುವಂಥ ರಾಜಕಾರಣಿಗಳೇ ನಮ್ಮ ಮುಂದೆ ಕಾಣಿಸುವಂಥದ್ದಾಗೋಗಿದೆ. ಹೌದು ಸ್ನೇಹಿತರೆ, ಇವತ್ತು ಏನು ನವೆಂಬರ್ 1ನೇ ತಾರೀಕು ಟಿ.ಎನ್. ನಾರಾಯಣಗೌಡರು ಒಂದು ಕರೆಯನ್ನು ಕೊಡ್ತಾರೆ. ಏನು ಕನ್ನಡ ನಾಮಫಲಕ 60-70 ಸರ್ಕಾರ ಆದೇಶ ಏನಿದೆ ಅದರ ಪ್ರಕಾರವೇ ಆಗಬೇಕು, ಮತ್ತು ಇಡೀ ಬೆಂಗಳೂರು ನಗರದಲ್ಲಿ ರಾಜಧಾನಿ ಪೂರ್ತಿ ಕನ್ನಡೀಕರಣ ಆಗಬೇಕು, ಆ ಕನ್ನಡೀಕರಣ ಆಗಿಲ್ಲ ಅಂತಂದರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಒಬ್ಬ ಹೋರಾಟಗಾರನಾಗಿ ಅನೌನ್ಸ್ ಮಾಡ್ತಾರೆ. ಸೊ ಇದನ್ನು ಗಮನಿಸಿದಂಥ ಒಂದಷ್ಟು ಜನ ಬದಲಾಯಿಸ್ತಾರೆ, ಇನ್ನೊಂದಷ್ಟು ಬೆಂಗಳೂರು ತುಂಬ ದೊಡ್ಡ ಸಿಟಿ, ಹಾಗಾಗಿ ಸಾಕಷ್ಟು ಜನ ಬದಲಾಯಿಸಲ್ಲ, ಕೇವಲವಾಗಿ ತೊಗೊತಾರೆ. ಮತ್ತು ಸರ್ಕಾರಗಳು ಕೂಡ ಭಾಳ ಅನೌನ್ಸ್ ಮಾಡ್ತಾ ಇರೋ ಮಾಮೂಲಿ ಹೋರಾಟ ಅಂತ ಅನೌನ್ಸ್ ಮಾಡ್ತಾರೆ, ಮಾಮೂಲಿ ಕತೆ ಅವ್ರದ್ದು ಅಂತ ಹೇಳಿ ಅಸಡ್ಡೆ ತೋರಿಸಿದೆ. ಆದರೆ ಈ ಬಾರಿ ಕರ್ನಾಟಕ ರಕ್ಷಣಾ ವೇದಿಕೆ ಭಾಳ ಸೀರಿಯಸ್ ಆಗಿ ತಗೊಂಡು 27 ದಿನಗಳ ಕಾಲ ಗಡುವು ಕೊಡುತ್ತೆ. 27ನೇ ತಾರೀಕು ನಂತರ ನಾವು ಬೀದಿಗೆ ಇಳಿತೀವಿ ಅಂತ ಎಚ್ಚರಿಕೆ ಕೂಡ ಕೊಡುತ್ತೆ. ಆದರೂ ಕೂಡ ಈ ಸಾಕಷ್ಟು ಜನ ಉಡಾಫೆಯಿಂದ ಇವ್ರ ಮಾತನ್ನು ಅಲ್ಗಳಿತಾರೆ. 27ನೇ ತಾರೀಕು ಆಯಿತು, ಕೊಟ್ಟಂಥ ಗಡುವು ಮುಗೀತು, ಬೀದಿಗಿಳಿಬೇಕಲ್ಲ. ಇಡೀ ರಾಜ್ಯಾದ್ಯಂತ ತಮ್ಮ ಕಾರ್ಯಕರ್ತರನ್ನು ಬೆಂಗಳೂರಿಗೆ ಇಳಿಸಿದ್ರು, ಹೋರಾಟವನ್ನು ರೂಪಿಸಿದ್ರು. ಏನಾಯಿತು ಅಂತ ನಿಮ್ಮೆಲ್ರಿಗೂ ಗೊತ್ತು. ಒಂದಷ್ಟು ಇಂಗ್ಲೀಷ್ ಬೋರ್ಡ್ಗಳ ಧ್ವಂಸಗಳಾದವು. ಕನ್ನಡಿಗರ, ಕನ್ನಡ ಪರ ಹೋರಾಟಗಾರರ, ಹುಡುಗರ ತಾಳ್ಮೆಯ ಕಟ್ಟೆ ಹೊಡೆದಿತ್ತು ಅವತ್ತು. ಹಾಗಾಗಿ ಏನು ಮಾಡಿದ್ರು, ಒಂದಷ್ಟು ಕಡೆ ದಾಳಿ ಮಾಡಿದ್ರು, ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದು ಸಹಜವಾಗಿಯೇ ಕನ್ನಡ ಪರವಾಗಿರುವಂಥವ್ರು, ಕನ್ನಡದ ಅಭಿಮಾನ ಇರುವಂಥ ಒಂದಷ್ಟು ಹುಡುಗರುಗಳು ವ್ಯಕ್ತಪಡಿಸಿರುವಂಥ ರೀತಿ ಅದು. ಇದನ್ನ ಸರ್ಕಾರಗಳು ಯಾವ ರೀತಿ ತಗೊಬೇಕಾಗಿತ್ತು? ನೀವು ಪಕ್ಕದ ನೋಡಿ, ಮಹಾರಾಷ್ಟ್ರದಲ್ಲಿ ನೋಡಿ, ಮಹಾರಾಷ್ಟ್ರದಲ್ಲಿ ಸರ್ಕಾರವೇ ಮುಂದೆ ನಿಂತ್ಕೊಂಡು ಬೋರ್ಡ್ ಓಡಿಸ್ತಾರೆ. ಯಾಕಂದ್ರೆ ಕೇಳೋದಿಲ್ಲ ಇಲ್ಲಿರೋರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋರು ಕೇಳೋಲ್ಲ ನಾವು ಸರ್ಕಾರ ಹೇಳಿದ್ರೆ ಅಂತೇಳಿ ಮರಾಠಿ ಪರ ಹೋರಾಟಗಾರರ ಕೈಲಿ ಓಡಿಸ್ತಾರೆ. ಅದು ಅವ್ರ ಬದ್ಧತೆ. ತಮಿಳುನಾಡಲ್ಲಿ ನೋಡಿ, ಪೂರ್ತಿ ತಮಿಳುಮಯ. ಆದ್ರೆ ಕರ್ನಾಟಕದಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ನಾವೇನಾದ್ರೂ ನೀವು ಮಾಡಿರುವಂಥ ಕಾನೂನನ್ನ ಸರಿಪಡಿಸ್ರಿ ಅಂತ ಸರ್ಕಾರ ಕೇಳಿದ್ರೆ ನಮ್ಮ ಮೇಲೆ ಕೇಸ್ ಹಾಕಿ ಒಳಗೆ ಕಳಿಸ್ತಾರೆ. ನಾನೇನು ಹೊರತಾಗಿಲ್ಲ. ಇದೇ 2 ವರ್ಷದಿಂದ ಏನು 2020ರಲ್ಲಿ ನನ್ನ ಮೇಲೆ ಒಂದು ಕೇಸ್ ಪ್ರಕರಣ, ಏನು ಹಿಂದಿ ಬೋರ್ಡ್ ಕಿತ್ತದ್ವಿ ಅಂತೇಳಿ ನಮ್ಮ ಮೇಲೆ ಒಂದು ಪ್ರಕರಣದಲ್ಲಿ 2 ದಿವಸ ಜೈಲಿಗೆ ಕಳಿಸಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಹೋರಾಟ ಮಾಡಿದ್ರು. ಸೊ ಹಿಂಗೆ ಈಗ ನಾರಾಯಣಗೌಡರನ್ನ ಮತ್ತೆ ಅವರ ಹುಡುಗರನ್ನ ಜೈಲಿಗೆ ತಳಿಸುವಂಥ ಕೆಲಸ ಮಾಡಿದ್ದಾರೆ. ನಾರಾಯಣಗೌಡರು ದರೋಡೆ ಮಾಡಿದಾರಾ, ಕಳ್ತನ ಮಾಡಿದಾರಾ, ಅಥವಾ ಕೋಮುದ್ವೇಷ ಬಿತ್ತಿ ಅವನ ಯಾವನೋ ಭಟ್ಟ ಇದ್ದಾನಲ್ಲ ಆ ಥರದಲ್ಲಿ ಕೋಮುದ್ವೇಷ ಬಿತ್ತಿ ಏನಾದರೂ ಆ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರಾ? ಸಮಾಜದಲ್ಲಿ ವಿಷಬೀಜ ಬಿತ್ತುತ್ತಾ ಇದ್ದಾರಾ? ಏನು ಮಾಡ್ತಾ ಇದ್ದಾರೆ? ಅವನ ಪ್ರಭಾಕರ್ ಭಟ್ಟ ಇವತ್ತು ಮಾತಾಡಿರುವಂಥ ಅವನನ್ನು ಬಂಧಿಸುವಂಥ ಶಕ್ತಿ ಇವತ್ತು ಈ ಸರ್ಕಾರಕ್ಕಿಲ್ಲ. ಆ ರೀತಿಯಾದಂಥ ಕೆಲಸ ನಾರಾಯಣಗೌಡರು ಮಾಡಿಲ್ವಲ್ಲ. ನೀವು ಮಾಡಿರುವಂಥ ಕಾನೂನನ್ನ ಸರಿ ಮಾಡಕೊಳ್ತಿದ್ದಾರೆ. ನೀವು ಮಾಡಬೇಕಾದಂಥ ಕೆಲಸ ಇವತ್ತು ಬೋರ್ಡ್ಗಳನ್ನ ತೆರವುಗೊಳಿಸಬೇಕಾಗಿದ್ದು ಯಾರು? ಬೋರ್ಡ್ಗಳನ್ನ ತೆರವುಗೊಳಿಸಬೇಕಾಗಿದ್ದು BBMP ಅಧಿಕಾರಿಗಳು. ಏನು ಕತ್ತೆ ಕಾಯ್ತಾರ ನಿಮ್ಮ ಅಧಿಕಾರಿಗಳು? ಬೆಂಗಳೂರು ನಗರದ ಸಚಿವರಾಗಿದ್ದಾರೆ, ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿದ್ದಾರೆ DK Shivakumar ಅವರೇ. ಈಗ ಸಿದ್ದರಾಮಯ್ಯನವರು ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿನ ಕೊಟ್ಟಿದ್ದಾರೆ, ಒಬ್ಬೊಬ್ಬರು ಜಿಲ್ಲೆ ಜವಾಬ್ದಾರಿನ ಕೊಟ್ಟಿದ್ದಾರೆ. ಈಗ ಬೆಂಗಳೂರು ನಗರ ಜಿಲ್ಲೆಯ ಜವಾಬ್ದಾರಿಯನ್ನು ನೀವು ತಗೊಂಡಿದ್ದೀರಿ ಉಸ್ತುವಾರಿ ಸಚಿವರು, ಯಾಕೆ ಸರಿ ಮಾಡಬಾರ್ದಾಗಿತ್ತು? ಈಗ BBMP ಅಧಿಕಾರಿಗಳನ್ನ ಕೂರಿಸ್ಕೊಂಡು ನೀವು ಮತ್ತೆ BBMPಗಳಿಗೆ ಮತ್ತೆ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಎಂತೆಂಥ ಅಧಿಕಾರಿಗಳನ್ನ ತಂದು ಕೂರಿಸಿದ್ದೀರಿ ನೀವು? ಎಲ್ಲ ಉತ್ತರ ಭಾರತದ ಮೂಲದ IASಗಳನ್ನ ಮತ್ತೆ ಆ ರೀತಿ ಆಫೀಸರ್ಗಳನ್ನ BBMPಯಲ್ಲಿ ಮತ್ತೆ ಇದರಲ್ಲಿ ತಂದು ಕೂರಿಸಿದ್ದೀರಿ. ಅವ್ರ ಹತ್ರ ಯಾವ ರೀತಿಯಾದ ಕನ್ನಡವನ್ನ ಬಯಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ನೀವು ಒಂದು ಖಡಕ್ಕಾಗಿ ಒಂದು ನೀವು ಕನ್ನಡದ ಪರವಾಗಿ ಇರ್ತೀರಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರಲ್ಲ ಮುಂಚೆ, ನೀವೊಂದು ಅಧಿಕಾರಿಗಳಿಗೆ ಒಂದು ಸಭೆ ಕರೆದು ಕನ್ನಡ ಅನುಷ್ಠಾನಕ್ಕೆ, ಬೇರೆ ಏನು ಬೇಕಾ ಕನ್ನಡ ಅನುಷ್ಠಾನಕ್ಕೆ ನೋಡಿ, ಇಲ್ಲಿನ ಭಾಷೆ ಉಳಿಬೇಕು, ಸಾವಿರಾರು ವರ್ಷದ ಇತಿಹಾಸ ಇರುವಂಥ ಭಾಷೆ, ಇಲ್ಲಿನ ಜನ ಉಳಿಬೇಕು, ಇಲ್ಲಿನ ಜನರ ಬದುಕು ಉಳಿಬೇಕು. ಆ ಉಳಿಬೇಕಾದ್ರೆ ಒಂದಕ್ಕೊಂದು ಇಂಟರ್ಲಿಂಕ್ ಇರುತ್ತೆ. ಹಾಗಾಗಿ ನೀವು ಇಲ್ಲಿನ ಭಾಷೆ ಸತ್ರೆ ಕನ್ನಡಿಗರು ಸತ್ತಂಗೆ, ಇಲ್ಲಿ ಬದುಕಿದ್ರು ಸತ್ತಂಗೆ. ಯಾರೋ ಬಂದು ಯಾವನೋ ಬಂದು ಮಾರ್ವಾಡಿ ಗುಜರಾತಿಗಳು ಇಲ್ಲಿ ಬಂದು ಏನು ದಿಮಾಕ್, ಒಬ್ಬ ಪಾನಿಪುರಿ ಅಂಗಡಿ ಮಾಡಕ್ ಬಂದಂಥವನು ಇವತ್ತು ಕನ್ನಡ ಕಲಿಯೋದಿಲ್ಲ, ಕನ್ನಡ ನೈ ಆತ, ಕನ್ನಡ ನೈ ಆತ, ಹಿಂದಿ ಮೇ ಬಾತ್ ಕರೋ ಅನ್ನುವಂಥ ದಿಮಾಕ್ ಬಂದಿದೆ. ನೀವು ಅವಿನ್ಯೂ ರೋಡ್ಗೆ ಹೋಗಿ ನೋಡಿ, ರಕ್ತ ಕುದಿಯುತ್ತೆ. ಅವಿನ್ಯೂ ರಸ್ತೆ ಏನು ಚಿಕ್ಕಪೇಟೆ, ಅಕ್ಕಿಪೇಟೆ, ಮಾಮೂಲ್ಪೇಟೆ, ತರಕಪೇಟೆ, ಇಲ್ಲೆಲ್ಲ ಕಡೆ ಹೋಗಿ ನೋಡಿ, ಎಷ್ಟು ದಿಮಾಕ್ಗಳು, ಬಿಳಿ ಬಿಳಿ ದಿಂಬುಗಳನ್ನ ಸೈಡಲ್ಲಿ ಇಟ್ಕೊಂಡು ಕನ್ನಡ ಮಾತಾಡೋದಿಲ್ಲ, ಅವ್ರು ಹಿಂದಿ ಮೇ ಬಾತ್ ಕರೋ ಅಂತಂತಾರೆ, ಕನ್ನಡಿಗರಿಗೆ ಕೆಲಸ ಕೊಡೋದಿಲ್ಲ. ಅವರ ಸಣ್ಣ ಪುಟ್ಟ ಅಂಗಡಿ ಏನು ಹತ್ತತ್ತ ಅಡಿಯಲ್ಲಿ ಒಂದು ಬಳೆ ಶಾಪ್ ಇಟ್ಕೊಂಡಿರ್ತಾರೆ, ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿರ್ತಾರೆ, ಒಂದು ಒಡವೆ ಅಂಗಡಿ ಇಟ್ಕೊಂಡಿರ್ತಾರೆ. ಅಂತ ಅಂಗಡಿಗಳಿಗೆ ಕೂಡ ಕನ್ನಡಿಗರು ಕಸ ಗುಡಿಸೋ ಕೆಲಸ ಕೂಡ ಕೊಡೋದಿಲ್ಲ ಅಲ್ಲಿ. ಇವತ್ತು ಅಲ್ಲಿ ಏನ್ ಮಾಡಿದ್ದಾರೆ ನೀವು ಹೋಗಿ ನೋಡಿ ಒಂದ್ಸಲ. ಬಿಸ್ನೆಸ್ ಏರಿಯಾ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಆಗುವಂತ ಬೆಂಗಳೂರು ಹೃದಯ ಭಾಗದಲ್ಲಿರುವಂತ BVK Iyengar road ಆಗ್ಬೋದು, ಅವಿನ್ಯೂ ರಸ್ತೆ ಆಗ್ಬೋದು, ಚಿಕ್ಕಪೇಟೆ ಆಗ್ಬೋದು, ಬಳೆಪೇಟೆ ಆಗ್ಬೋದು, ಕಬ್ಬನ್ಪೇಟೆ ಆಗ್ಬೋದು, ಇಲ್ಲೆಲ್ಲ ಹೋಗಿ ಗಮನಿಸಿ ಯಾರು ದರ್ಬಾರನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡ್ಬಿಟ್ರೆ ಎಲ್ಲವೂ ಇದು ಎಲ್ಲಿ ಬಂದಿದ್ದೀವಿ, ರಾಜಸ್ಥಾನಕ್ಕೆ ಬಂದಿದ್ದೀವೋ ಗುಜರಾತ್ಗೆ ಬಂದಿದೀವ ಅಂತ ಅನ್ಸ್ಬಿಡುತ್ತೆ ಒಂದು ಕ್ಷಣ. ಮನೆಗಳನ್ನ ಕಟ್ಕೊಂಡು, ಬಂಗ್ಲೆಗಳನ್ನ ಕಟ್ಕೊಂಡು ರಾಜಾರೋಷವಾಗಿ ಮೆರ್ಕೊಂಡು ಬೆಳ್ಕೊಂಡಿದ್ದಾರೆ ಅಲ್ಲಿ. ಅಂಥವ್ರನ್ನ ಕನ್ನಡ ಕಲಿಸ್ಬೇಕಲ್ವೇ ನೀವು? ಅವ್ರು ಬದುಕಲಿ ಬೇಡ ಅಂತ ಹೇಳಿ ನಾವು ಯಾರು ಬರಬೇಡಿ ಅಂತ ಹೇಳಲ್ಲ. ಒಕ್ಕೂಟದ ವ್ಯವಸ್ಥೆಯನ್ನ ಗೌರವಿಸ್ತಾ ಇದೀವಿ ನಾವು, ಒಕ್ಕೂಟದ ವ್ಯವಸ್ಥೆಯನ್ನು ಒಪ್ಕೊಂಡಿದ್ದೀವಿ ನಾವು. ಭಾಷಾವಾರು ಪ್ರಾಂತ್ಯನ್ನ ಕೂಡ ಅವ್ರು ಒಪ್ಕೊಂಡಿದ್ದಾರೆ ಅನ್ನೋಂಥ ಅರಿವು ಹೊರಗಿಂದ ಬಂದಂಥವ್ರಿಗೆ ಇರಬೇಕು. ಭಾಷಾವಾರು ಪ್ರಾಂತ್ಯನ್ನ ಒಪ್ಕೊಂಡಿರುವಂಥವ್ರು ಭಾಷಾ ಆಧಾರದ ಮೇಲೆ ರಾಜ್ಯಗಳ ರಚನೆ ಆಗಿದ್ದಾವೆ. ನಾನು ಕರ್ನಾಟಕಕ್ಕೆ ಹೋದ್ರೆ ಅಮಿಕಂಡು ಕನ್ನಡ ಕಲಿಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಇಲ್ವಾ? ಅದನ್ನ ಸರ್ಕಾರ ನೀವು ಹೇಳಬೇಕಲ್ವಾ? ಅಟ್ಲೀಸ್ಟು ನೀವು ಸರ್ಕಾರ ಬರೋಕ್ಕಿಂತ ಮುಂಚೆ ನಾವು ಕನ್ನಡದ ಪರವಾಗಿ ಮಾಡ್ತೀವಿ, ಕನ್ನಡದ ಪರವಾಗಿ ನಿಲ್ತೀವಿ ಅಂತೇಳಿ ಉದ್ದುದ್ದ ಭಾಷಣ ಹೊಡೆಯೋದಲ್ಲ ಏನು, ಕನ್ನಡದ ಶಾಲು ಹೆಗಲ ಮೇಲೆ ಹಾಕೊಳ್ಳೋದೇನು, ಕನ್ನಡದ ಬಾವುಟ ಹಾರಿಸೋದೇನು? ಏನೋ ಮೇಕೆದಾಟು ವಿಚಾರ ಮಾಡಿದ್ರಲ್ಲ, ಮೇಕೆದಾಟು ವಿಚಾರದಲ್ಲಿ ಕನ್ನಡ ಬಾವುಟ ಹಾರಿಸಿತೇನು, ನಿಮ್ಮ ಬ್ಯಾನರ್ಗಳಲ್ಲಿ ಬಾವುಟಗಳು ಹಾರಿಸಿತ್ತೇನು, ರ್ಯಾಲಿಗಳಲ್ಲಿ ಬಾವುಟ ತಗೊಂಬಂದಿದ್ದೇನು? ಇವತ್ತೇನಾಯ್ತು? ಇವತ್ತು ಕನ್ನಡದ ಕಳಕಳಿ ಎಲ್ಲೋಯ್ತು? ಇವತ್ತು ಬಂಧಿಸಿ ಇವತ್ತು ಜೈಲಲ್ಲಿ ಕೂರಿಸಿದಾರಲ್ಲ, ಇದುವರೆಗೂ ಬೇಲ್ ಕೊಡ್ಲಿಕ್ಕಾಗಿಲ್ಲ. ಒಬ್ಬ ಜವಾಬ್ದಾರಿ ಇರುವಂಥವ್ರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನು ಅಬ್ಜೆಕ್ಷನ್ ಹಾಕ್ಲಿಕ್ಕೆ ನಿಮ್ಮ ಲಾಯರ್ಗಳು ಬರ್ತಾ ಇಲ್ಲ. ಅದೇ ಪ್ರಭಾಕರ್ ಭಟ್ಟನ್ಗಾರ ಒಂದ್ ದಿವಸಕ್ಕೆ ಅಬ್ಜೆಕ್ಷನ್ ಹಾಕಿ ಅವನು ಒಳಗೆ ಕಳಿಸದೇ ಇರೋ ಥರದಲ್ಲಿ ಮಾಡಿಟ್ಟಿದ್ದೀರಿ. ಅದೇ ನಾರಾಯಣ್ ಗೌಡ್ರಿಗಾದ್ರೆ ಇವತ್ತು 10 ದಿವಸ ಮೇಲೆ ಏನು 6-7 ದಿವಸ ಮೇಲೆ ಆಗ್ತಾ ಇದೆ. ಇವತ್ತು ಅವ್ರಿಗೆ ಬೇಲ್ ಅಪ್ಲಿಕೇಶನ್ ಕೂಡ ಆಗಿಲ್ಲ, ಬೇಲ್ ಅಪ್ಲಿಕೇಶನ್ ಇನ್ನೂ ಸಕ್ಸಸ್ ಆಗಿಲ್ಲ. ಈ ರೀತಿಯಾದಂಥ ಕನ್ನಡ ಹೋರಾಟಗಾರರ ಪರಿಸ್ಥಿತಿಯಾಗಿದೆ. ನೀವು ಕಾನೂನನ್ನ ಪಾಲಿಸಬೇಕು, ಆಯಿತು ಮಾಡಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಇನ್ನು ಹೋರಾಟಗಾರರು ಅವರ ಜೀವನದಲ್ಲಿ ಹೋರಾಟನೇ ಮಾಡಬಾರ್ದು. ಅಷ್ಟು ಗಟ್ಟಿಯಾದಂಥ ಪ್ರಕರಣಗಳು ದಾಖಲಿಸೋದು ಅವಶ್ಯಕತೆ ಏನಿತ್ತು? ನಾವೇನು ಟೆರರಿಸ್ಟ್ಗಳ? ಮತ್ತೆ ನಿಮ್ಮ ಪೊಲೀಸ್ ಅಧಿಕಾರಿಗಳಿದಾರಲ್ಲ, ಆಯ್ತು ನೀವು ಮಾಡಿದ್ರಿ, ನಿಮ್ಮ ಪೊಲೀಸ್ ಅಧಿಕಾರಿಗಳು ನಡ್ಕೊಂಡಂಥ ರೀತಿ ಯಾವ ರೀತಿ ಇದೆ? ಕನ್ನಡಪರ ಹೋರಾಟಗಾರರು ಅಂದ್ರೆ ಟೆರರಿಸ್ಟ್ಗಳಂತ ತಿಳ್ಕೊಂಡಿದಾರಾ? ಕನ್ನಡಪರ ಹೋರಾಟಗಾರನ ಚೇಸ್ ಮಾಡಿ ಹಿಡಿತಾರೆ, ಚೇಸ್ ಮಾಡಿ ಹಿಡ್ದಿದಾರಂತೆ. ಒಬ್ಬ ರಕ್ಷಣಾ ವೇದಿಕೆ ಹುಡುಗನ್ನ, ಏನೋ ಮೂಡ್ಲಪಳ್ಳಿ ಲೋಕೇಶ್ ಅಂತ ಒಬ್ಬ ಹುಡುಗ ಇದ್ದ, ಅವ್ರನ್ನ ಚೇಸ್ ಮಾಡಿ ಹಿಡಿಯುವಂಥ ಪ್ರಸಂಗ ಏನಿದೆ? ಅವನೇನು ಕಳ್ಳನೇನ್ರಿ? ಯಾಕೆ ಪೊಲೀಸರು ಎಷ್ಟೊಂದು ನಿಕೃಷ್ಟವಾಗಿ ವರ್ತಿಸ್ತಾ ಇದ್ದಾರೆ, ಇಷ್ಟೊಂದು ಸೇಡಿನ ಥರದಲ್ಲಿ ಮಾಡ್ತಾ ಇದ್ದಾರೆ? ಅರ್ಥ ಆಗ್ತಾ ಇಲ್ಲ. ಪೊಲೀಸರಿಗೆ ಎಷ್ಟು ಜವಾಬ್ದಾರಿ ಇದೆ, ಅದಕ್ಕಿಂತ 10ರಷ್ಟು ಜವಾಬ್ದಾರಿ ಕನ್ನಡ ಪರ ಹೋರಾಟಗಾರರ ಮೇಲಿದೆ. ನೀವು ಕೇವಲ ಕಾನೂನು ಸುವ್ಯವಸ್ಥೆಯನ್ನು ನೋಡ್ತೀವಿ ನಾವು, ಈ ಭಾಷೆಯನ್ನು ಉಳಿಸ್ಲಿಕ್ಕೋಸ್ಕರ ನಾವು ಶ್ರಮ ಪಡ್ತಾ, ನೀವು ಒಂದು ರೀತಿ ಯೋಧರು, ಆದರೆ ನಾವು ಒಂದು ರೀತಿ ಕನ್ನಡದ ಯೋಧರು. ಆ ಅರಿವನ್ನು ಪೊಲೀಸರು ಇಟ್ಕೊಂಡಿರ್ಬೇಕಾಗಿತ್ತು ತಲೆಯಲ್ಲಿ. ಏನು ಏನೋ ಬಂಧಿಸ್ದಿರುವಾಗ ಮೊನ್ನೆ ನಿನ್ನೆ ನಾರಾಯಣಗೌಡರನ್ನ ಭೇಟಿ ಮಾಡೋಕ್ಕೆ ಜೈಲಿಗೆ ಹೋದಾಗ ಒಂದಷ್ಟು ಹೇಳ್ತಾ ಇದ್ರು, ನಾನು ಕೇಳಿ ನನಗೆ ಬೇಸರ ಆಯಿತು. ಹುಡುಗರನ್ನ ಕುತ್ತಿಗೆ ಹಿಡಿದು ಏನು ಒಬ್ಬ DCP ಅವರು ಕುತ್ತಿಗೆ ಹಿಡಿದು ಗೋಡೆಗೆ ಅಮ್ಮಿಕೊಂಡು ಅವ್ರ ಜೇಬಿಗೆ ಕೈ ಹಾಕಿ ಮೊಬೈಲ್ ಕಿತ್ಕೊಳ್ಳುವಂಥ ಅನಿವಾರ್ಯತೆ ಏನು?
ಏನು ರೌಡಿಗಳ ಥರದಲ್ಲಿ ಆ ಹೋರಾಟಗಾರನ್ನ ಟ್ರೀಟ್ ಮಾಡೋ ಒಂದು ಎಷ್ಟು ಮಟ್ಟಿಗೆ ಸರಿ ಹಿರಿಯ ಅಧಿಕಾರಿಗಳು? ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತೀನಿ. ಇದೇ ರೀತಿಯಾದಂಥ ಕನ್ನಡಪರ ಹೋರಾಟಗಾರನ ದಿನನಿತ್ಯ ಹತ್ತಿಕ್ಕುವಂಥ ಒಂದು ಘಟನೆ ನಡೀತಾ ಇತ್ತು ಕೆಲವು ವರ್ಷಗಳಿಂದ. DCP Chabbi ಎನ್ನುವಂಥ ಸೆಂಟ್ರಲಲ್ಲಿ ಒಬ್ಬರು ಇದ್ದರು 2004 5, 5, 6ರಲ್ಲಿ. ಆಗ ನಾನು ರಕ್ಷಣಾ ವೇದಿಕೆಯಲ್ಲೇ ಇದ್ದೆ. ಇದೇ ರೀತಿಯಾಗಿ DCP ವಿರುದ್ಧ ಸತತವಾಗಿ ಹೋರಾಟವನ್ನು ಮಾಡಿದ್ವಿ. ಕೊನೆಗೆ ಆತನ್ನ ಟ್ರಾನ್ಸ್ಫರ್ ಆಗುವ ತನಕ ಬಿಡಲಿಲ್ಲ. ಯಾತಕ್ಕೆ ಅಂದ್ರೆ ಕನ್ನಡ ಪರ ಹೋರಾಟಗಾರರ ಕಂಡ್ರೆ ಆಗ್ತಾ ಇರಲಿಲ್ಲ. ಬೇಕು ಬೇಕು ಅಂತ ಕೇಸ್ ಹಾಕುವಂಥದ್ದು, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋದು, ಬೀದಿಗೆ ಬಂದ್ರೆ ಅವ್ರನ್ನ ಬಂಧಿಸುವಂಥದ್ದು, ಲಾಠಿ ಚಾರ್ಜ್ ಮಾಡೋದು, ಈ ಥರ ಮಾಡಿದ್ರು. ಹಾಗಾಗಿ ಆಗ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ರು. ಧರ್ಮ್ ಸಿಂಗ್ ಹತ್ರ ನಾವು ನಿಯೋಗ ತಗೊಂಡೋಗಿ ಅವ್ರಿಗೆ ಹೇಳಿದ್ವಿ. ಅವ್ರನ್ನ ನೇರವಾಗಿ ಕೃಷ್ಣ ಕರೆಸಿ ಚೀಮಾರಿ ಹಾಕಿದ್ರು ನಮ್ಮ ಎದುರುಗಡೆ. ಏ, ಕನ್ನಡಪರ ಹೋರಾಟಗಾರ ಅಂದ್ರೆ ಅಂತ ತಿಳ್ಕೊಂಡಿದ್ಯಾ? ವಾರ್ನಿಂಗ್ ಮಾಡ್ತಾ ಇದ್ದೀನಿ ನಿನಗೆ, ಇದು ಲಾಸ್ಟ್ ವಾರ್ನಿಂಗ್ ಇಡಿಯಟ್. ಇನ್ನೊಂದ್ಸಾರಿ ಏನಾದರೂ ಆ ರೀತಿ ಹೋರಾಟಗಾರರ ಜೊತೆ ನಡ್ಕೊಂಡ್ರೆ ನೀನು ಸಸ್ಪೆಂಡ್ ಮಾಡಬೇಕಾಗುತ್ತೆ ಅಂತ ನಮ್ಮ ಎದುರುಗಡೆನೇ ಎಚ್ಚರಿಕೆ ಕೊಟ್ಟರು ಧರ್ಮ್ ಸಿಂಗ್. ಅದು ಕನ್ನಡದ ಬದ್ಧತೆ. ಈ ರೀತಿಯಂಥ ಬದ್ಧತೆಯನ್ನು ಇವತ್ತು ಕನ್ನಡದ ಮುಖ್ಯಮಂತ್ರಿ, ಕನ್ನಡದ ಪರವಾಗಿರುವ ಮುಖ್ಯಮಂತ್ರಿ, ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷ ಸಿದ್ದರಾಮಯ್ಯನವ್ರ ಹತ್ರ ಬಯಸ್ತಾ ಇದ್ದೀವಿ ನಾವು. ನಿಮ್ಮ ಕನ್ನಡದ ಕಳಕಳಿ ಬಗ್ಗೆ ನಮ್ಗೆ ಅಭಿಮಾನ ಇದೆ. ಹಾಗಂತ ಕನ್ನಡ ಪರ ಹೋರಾಟಗಾರನ ಈ ಥರ ಹತ್ತಿಕ್ಕುವಂಥ ಕೆಲಸವನ್ನು ಮಾಡಿದಾಗ ನಾವು ಹೇಗೆ ನಿಮ್ಮ ಜೊತೆ ನಿಲ್ಲಿಕ್ಕಾಗತ್ತೆ ಸಿದ್ದರಾಮಯ್ಯನವರೇ? ಈ ರೀತಿಯಾದಂಥ ಅಟ್ಲೀಸ್ಟ್ ಅಧಿಕಾರಿಗಳಿಗೆ ಒಂದು ಖಡಕ್ಕಾಗಿ ಸಂದೇಶವನ್ನು ನಿಮ್ಮದೇ ಆದಂಥ ಧಾಟಿನಲ್ಲಿ ಕೊಡುವಂಥ ಕೆಲಸ ಆಗಬೇಕಲ್ಲ. ಆಗಿಲ್ಲ ಅಂತಂದ್ರೆ ಮತ್ತೆ ಹೋರಾಟಗಾರರನ್ನ ವಿಲ್ಲನ್ಗಳ ಥರದಲ್ಲಿ ನೋಡ್ತಾರೆ. ಇವತ್ತು ಏನು ನಿನ್ನೆ 5-6 ದಿವಸ ಆಗಿದೆ, ಮನೆ ಮನೆಗಳಿಗೆ ನುಗ್ಗಿ ಹಿಡ್ಕೊಂಬರೋ ಥರದಲ್ಲಿ ಏನಾಗಿದೆ? ಅವ್ರು ಏನು ಮಾಡಿದ್ದಾರೆ? ಕನ್ನಡ ಬೋರ್ಡ್ ಕಿತ್ತಾಕಿತ್ತಪ್ಪೆ, ನೀವು ಮಾಡಿರೋ ಆದೇಶವನ್ನ ನಾವು ಪಾಲಿಸ್ತಾ ಇರೋ ತಪ್ಪೆ, ಹೋಗಿ ಕಿತ್ತಾಕುವ ಥರದಲ್ಲಿ ಮಾಡಿದ್ದನ್ನ ಇವತ್ತು ಮನೆ ಮನೆಗೆ ನುಗ್ಗಿ ಪೊಲೀಸರು ಬಂಧಿಸ್ತಾ ಇದ್ದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ? ಎಷ್ಟು ಮಟ್ಟಕ್ಕೆ ಸರಿ? ಇದು ಕನ್ನಡದ ಶಕ್ತಿಯನ್ನ ನೀವೆಲ್ಲ ಒಗ್ಗೂಡಿಸ್ತಾ ಇದ್ದೀರಿ. ಈ ಸರ್ಕಾರ ಏನೇ ಸರ್ಕಾರಗಳೇನಿದಾವೆ, ಕನ್ನಡದ ಶಕ್ತಿಯನ್ನ ನೀವು ಒಗ್ಗೂಡಿಸ್ತಾ ಇದ್ದೀವಿ. ಒಡೆದೋಗಿದ್ದಂಥ ಮನಸ್ಸುಗಳನ್ನ ನೀವು ಒಂದು ಮಾಡ್ತಾ ಇದ್ದೀರಿ. ನಿಮ್ಗೆ ಅಭಿನಂದನೆಗಳು ತಿಳಿಸ್ತೀನಿ. ಒಂದು ಲೆಕ್ಕದಲ್ಲಿ ಇರಲಿ, ಮಾಡಿ. ಎಷ್ಟು ಜನರನ್ನ ಬಂಧಿಸ್ತೀರಿ ನೋಡೋಣ. ಈಗ ನಾವು ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. 29ನೇ ತಾರೀಕು ತನಕ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಾವು ಕಾನೂನನ್ನ, ಮುಖ್ಯಮಂತ್ರಿಗಳನ್ನ ಗೌರವಿಸೋಣ. ಆಯ್ತು, 29ನೇ ತಾರೀಕು ತನಕ ಸುಮ್ಮನೆ ಇರ್ತೀವಿ. 29ನೇ ತಾರೀಕು ನಂತರ ಬದಲಾಗಲಿಲ್ಲ ಬೆಂಗಳೂರು ಅಂತಂದ್ರೆ ಆಗುವಂತ ಅನಾಹುತಗಳಿಗೆ ರಾಜ್ಯ ಸರ್ಕಾರವೇ ನೇರ ಹೊಣೆ. ನಿಮ್ಮ ಅಧಿಕಾರಿಗಳು ಬೀದಿಗಿಳಿಸ್ಬೇಕು. 29 ಏನೋ ಯಾರ್ಯಾರು ಬದಲಾಯಿಸಿಲ್ಲ ಬೋರ್ಡ್ಗಳನ್ನ ಬೆಂಗಳೂರು ನಗರದಲ್ಲಿ, ನಿಮ್ಮ BBMP ಅಧಿಕಾರಿಗಳು ಒಂದು ಟಾಸ್ಕ್ ಫೋರ್ಸ್ ಮಾಡಿಸಿ ಬೀದಿಗಿಳಿಸ್ಬೇಕು. ಎಲ್ಲ ಬೋರ್ಡ್ಗಳನ್ನ ನಿಮ್ಮ ಅಧಿಕಾರಿಗಳಿಗೆ ಕೀಳಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಮದು ಕನ್ನಡ ವಿರೋಧಿ ಸರ್ಕಾರ ಅಂತ ಹೇಳಿ ಘೋಷಣೆ ಮಾಡಿ ಎಲ್ಲ ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿಬೇಕಾಗುತ್ತೆ. ಬೀದಿಗಿಳಿದು ಸರ್ಕಾರಕ್ಕೂ ಬುದ್ಧಿ ಕಲಿಸ್ಬೇಕಾಗುತ್ತೆ, ಕನ್ನಡ ವಿರೋಧಿಗಳಿಗೂ ಬುದ್ಧಿ ಕಲಿಸ್ಬೇಕಾಗುತ್ತೆ. ಚಂಬಿಡ್ಕೊಂಡು ಬಂದು ಇಲ್ಲಿ ಬಂಗ್ಲೆ ಕಟ್ಕೊಂಡು ವ್ಯವಹಾರ ಮಾಡ್ತಾ ಇದಾರಲ್ಲ, ಅಂತ ಜನಗಳಿಗೂ ಕೂಡ ಗಂಟು ಮೂಟೆ ಕಟ್ಟಿಸುವಂತ ಕೆಲಸವನ್ನ ಮಾಡಬೇಕಾಗುತ್ತೆ. ಅದು ಕಾನೂನು ನಡಿಯಲ್ಲೇ ಗೊತ್ತು ನಮಗೆ ಮಾಡೋದಂಥದ್ದು, ನಮಗೂ ಕಾನೂನು ಗೊತ್ತಿದೆ. ಹಾಗಾಗಿ ಇಲ್ಲಿ ಏನು ಕರ್ನೆ ಹಿಡ್ಕೊಂಡು ಇಲ್ಲಿ ಗಾರೆ ಕೆಲಸ ಮಾಡಕ್ ಬಂದು ಅಂತ ಇವತ್ತು ದೊಡ್ಡ ಕಾಂಟ್ರಾಕ್ಟ್ ಆಗಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಕೊಂಡು ವ್ಯವಹಾರ ಮಾಡಿಕೊಂಡು ಜಮ್ ಅಂತ ಇರೋಂಥದ್ದಲ್ಲ. ಏನು ಈ ಡೆವಲಪರ್ಗಳಿದಾರಲ್ಲ, ಇವರೆಲ್ಲ ಯಾಕೆ ಕನ್ನಡ ಬಳಸಬಾರ್ದು?
ನಿಮ್ಮಲ್ಲಿ ಏನೋ ಫ್ಲಾಟ್ ಕೊಡಿ ಬರ್ಕೊಡಿ ಅಂತಾನೆ ಕೇಳ್ತಾ ಇದೀವ. ಈ ನಾಡಿನ ಭಾಷೆಯನ್ನ ಗೌರವಿಸಿ ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಕನ್ನಡಿಗರಿಗೆ ನಿಮ್ಮ ಸಂಸ್ಥೆಗಳಲ್ಲಿ ಉದ್ಯೋಗ ಕೊಡಿ, ಬದುಕಿ ನೀವು ಬೇಡ ಅಂತ ಹೇಳಲ್ಲ, ಉದ್ಯೋಗದ ಜೊತೆಯಲ್ಲಿ ಕನ್ನಡವನ್ನು ಬಳಸಿ ಅಂತ ಕೇಳ್ತೀರ, ಅದನ್ನು ಮಾಡಿಬಿಡಿ, ಮುಗಿದೋಯ್ತು. ಕನ್ನಡ ಪರ ಹೋರಾಟಗಾರರ ಕೆಲಸವೇ ಇರೋದಿಲ್ಲ. ನಮ್ದು ಬೇರೆ ಬೇರೆ ಕೆಲಸಗಳಿರ್ತವೆ, ಸರ್ಕಾರದ ಮೇಲೆ ಒತ್ತಡ ಹಾಕೋದು, ಬೇರೆ ಬೇರೆ ಸಮಸ್ಯೆಗಳು, ಗಡಿ ಸಮಸ್ಯೆ ಇದೆ, ಭಾಷೆ ಸಮಸ್ಯೆ ಇದೆ, ಮತ್ತು ಉದ್ಯೋಗದ ಸಮಸ್ಯೆ ಇದೆ. ಈ ಸಮಸ್ಯೆಗಳ ಕಡೆ ಗಮನ ಕೊಡ್ತೀವಿ ನಾವು. ಅದನ್ನು ಬಿಟ್ಟು ಈ ರೀತಿಯ ಒಂದು ಹತ್ತಿಕ್ಕುವಂಥ ಕೆಲಸವನ್ನು ಯಾಕೆ ಮಾಡಬೇಕು? ಹಾಗಾಗಿ ಎಲ್ಲ ರಾಜ್ಯದಲ್ಲಿರುವಂಥ ಮಾರ್ವಾಡಿಗಳಿಗೆ, ಗುಜರಾತಿಗಳಿಗೆ, ಭಾಷಾ ಅಲ್ಪಸಂಖ್ಯಾತರು ಯಾರೇ ಆಗ್ಬೋದು, ತೆಲುಗರಾಗ್ಬೋದು, ತಮಿಳರಾಗ್ಬೋದು, ಮಲಯಾಳಿಗಳಾಗ್ಬೋದು, ಎಲ್ಲರೂ ಅಷ್ಟೇ ಇಲ್ಲಿಗೆ ಬಂದಿದ್ದೀರಿ, ಬದುಕ್ರಿ, ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಭಾಷೆಯನ್ನ ಕಡೆಗಣಿಸಿ ನಿಮ್ಮ ಭಾಷೆಯನ್ನ ಹೇರಿಕೆ ಮಾಡಿಕೊಂಡು ನಾವು ಕನ್ನಡ ಕಲಿಯೋದಿಲ್ಲ, ಕನ್ನಡಿಗರ ಜೊತೆ ಬೆರೆಯೋದಿಲ್ಲ, ಕನ್ನಡಿಗರ ಉದ್ಯೋಗ ಕೊಡೋದಿಲ್ಲ ಅಂತಂದ್ರೆ ನಮಗೂ ನೀವು ಬೇಕಾಗಿಲ್ಲ ಅಂತ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ನೀವು ಸ್ವಲ್ಪ ಖಾರವಾಗಿ ಅನ್ಸ್ಬೋದು ನಿಮಗೆ, ಅದು ತೊಂದರೆ ಇಲ್ಲ, ಅನ್ಸ್ಲಿ, ತೊಂದರೆ ಇಲ್ಲ. ಆದರೆ ಆ ರೀತಿಯ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಬಂದು ನಾವು ಕೂಡ 29ರ ನಂತರ ಬೀದಿಗಿಳಿಬೇಕಾಗುತ್ತೆ. ಸ್ನೇಹಿತರೆ, ಇವತ್ತು ನಮ್ಮ ಹೋರಾಟಗಾರರು ಜೈಲಿನಲ್ಲಿದ್ದಾರೆ. ಆದಷ್ಟು ಜನ ಹೋಗಿ ನೋಡ್ಕೊಂಬನ್ನಿ. ನೋಡ್ಕೊಂಬಂದು ಅವ್ರಿಗೆ ನೈತಿಕ ಧೈರ್ಯವನ್ನು ತುಂಬಿ. ನಮ್ಮಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು, ಅದೆಲ್ಲ ನಾವು ಪಕ್ಕಕ್ಕೆ ಕೇಳೋಣ, ಅದೆಲ್ಲ ಬೇರೆ ಸಂದರ್ಭಗಳಲ್ಲಿ ಮಾತಾಡ್ಕೊಳ್ಳೋಣ. ಈಗ ಕನ್ನಡದ ಪರವಾದ ಒಂದು ಕ್ರಾಂತಿಯಾದ ಹೋರಾಟವಾಗಿದೆ. ಆ ಹೋರಾಟದ ಜೊತೆ ನಾವೆಲ್ಲ ನಿಲ್ಲಬೇಕಾಗಿದೆ. ಆ ಹೋರಾಟದ ಜೊತೆ ನಿಲ್ತಿಲ್ಲ ಅಂತ ನಾವು ನಿಜವಾದ ಕನ್ನಡ ಪರ ಹೋರಾಟಗಾರರ ನಾಲಾಯಕ್, ಇವನೇನು ಮಾಡೋದು ಹೋರಾಟ ಅಂತೇಳಿ ನಾವು ಟೀಕೆ ಮಾಡ್ಲಿಕ್ಕಾಗುತ್ತೆ. ಈಗ ನನಗಾಗದೇ ಇರುವಂತ, ನನ್ನ ಕಂಡ್ರೆ ಸುಮಾರು ಜನಕ್ಕೆ ಆಗೋದಿಲ್ಲ ಅಂಥವ್ರು ಕೂಡ ನಾನು ನನ್ನ ಪರವಾಗಿ ಬರೋಂಥದ್ದು ಬೇಕಾಗಿಲ್ಲ, ಕನ್ನಡದ ಪರವಾಗಿ ನಿಲ್ಲಿ ಅಂತ ಹೇಳ್ತೀನಿ. ಹಾಗಾಗಿ ಯಾರ್ಯಾರಿಗೆ ಮುಖಾಮುಖಿ ತಿರ್ಸ್ಕೊಳ್ಳೋಕೆ ಇಷ್ಟ ಇದೆಯೋ ಅವರು ಅವ್ರವ್ರ ವೈಯಕ್ತಿಕ ವಿಚಾರಗಳಲ್ಲಿ ಮುಖಾಮುಖಿ ತಿರ್ಸ್ಕೊಳ್ಳಿ. ಆದರೆ ಇವತ್ತು ಕನ್ನಡದ ಪರವಾಗಿ ಪಾಪ ಹುಡುಗರು ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದಾರೆ, ನಾರಾಯಣಗೌಡರು ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದಾರೆ. ಅವ್ರ ಜೊತೆ ನಾವೆಲ್ಲರೂ ಸಂಘಟನೆಗಳ ಭೇದವನ್ನು ನಿಂತು ನಮ್ಮಲ್ಲಿರುವಂಥ ಭೇದಗಳನ್ನು ಮರೆತು ನಾವು ಅವ್ರ ಜೊತೆ ನಿಲ್ಲುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಇನ್ನು 6ನೇ ತಾರೀಕು ತನಕ ಬೇಲ್ ಸಿಗಲ್ಲ. 6ನೇ ತಾರೀಕಿಗೆ ಇದೆ ಕೇಸ್ ನೋಡಬೇಕು, 6ನೇ ತಾರೀಕು ಏನಾಗುತ್ತೆ ಅಂತ ಹೇಳಿ. ಆ ಬೇಲ್ ಕೊಟ್ಟರು ಕೊಡ್ಬೋದು, ಮತ್ತೆ ನಿರಾಕರಿಸ್ಬೋದು. ನೀವೆಲ್ಲ ಆಗ ಜೈಲಿನಲ್ಲಿರುವಂಥವ್ರು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು, ನಾವೆಲ್ಲ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಅನ್ನಿಸ್ಬಾರ್ದು ಅವ್ರಿಗೆ. ಹಾಗಾಗಿ ಎಲ್ಲ ಕನ್ನಡ ಪರ ಇರುವಂಥವ್ರು, ಸಾಮಾನ್ಯ ಜನರು ಹೋಗಿ ಒಂದು ಎಂಟ್ರಿ ಹಾಕ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಬನ್ನಿ, ಧೈರ್ಯ ತುಂಬಿ, ಮತ್ತೆ ನಿಮ್ಮ ಜೊತೆ ನಾವಿದ್ದೀವಿ, ನೀವು ಸರಿಯಾದ ಕೆಲಸ ಮಾಡಿದ್ದೀರಿ ಅಂತ ಬೆನ್ ತಟ್ಟುವಂಥ ಕೆಲಸವನ್ನು ಮಾಡಿ ಅನ್ನುವಂಥ ಮನವಿಯನ್ನು ಮಾಡ್ತಾ ಸ್ನೇಹಿತರೆ, ಮತ್ತೆ ಎಲ್ಲ ಬಿಡುಗಡೆಯಾಗಿ ಬರಲಿ, ಮತ್ತೆ ಹೋರಾಟವನ್ನು ರೂಪಿಸೋಣ, ಕನ್ನಡದ ಪರವಾದ ರಣಕಹಳೆಯನ್ನು ಊದೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.